ಕಾಶವಕ್ಕರ, ಕಾಶವಕ್ಕರ, ನೀವ ಬರ್ರಿ ಬರ್ರಿ. ಆಕಿ ಮಕ್ಕೊಂತೀನಿ ಒಂದಿಟ್ಟು ಒಳಗೆ ಬಾಯಮ್ಮ, ನಂಗೆ ಒಬ್ಬಾಕಿಗೆ ಮಕ್ಕೊಳಕ್ಕೆ ಹೆದರ್ಗೆ ಬರ್ತಂದ್ಲ, ಅದಕ್ಕೆ ಆಕಿ ಜೊತೆ ನಾನು ಬಂದೆಲ್ಲ. ಆಕಿ ಮಕ್ಕೊಂಡ್ಲ, ನಂಗೆ ನನಗೂ ಕುಂತ್ ಕುಂತ್ ಸಾಕಾಗಿ ಕಣ್ಣು ಹತ್ಬಿಟ್ಟು. ಉಂಡ್ರೇನ? ಖರೇನ ಒಂದು ಮಾತು ಹೇಳ್ರಿ. ಹೇಳ್ರಿ. ನಿಮ್ಮಿಬ್ಬರು ನೋಡಿದ್ರೆ ಆ ಲಕ್ಷ್ಮೀ ನಾರಾಯಣ ಸ್ವಾಮಿನ ನೋಡ್ದಂಗೆ ಆಗತ್ತೆ ಕರೇನ. ಆ ನಿಮ್ಮ ಮಕ್ಕದಾಗ ಅದೇನೋ ಒಂದು ಕಳೆ, ಅದೇನೋ ನಿಮ್ಮ ಮಕ್ಕ ನೋಡ್ಬೇಕು ಅನ್ಸುತ್ತೆ. ಅರೆ, ನಮ್ಮೂರ ಕರೆಂಟ್ ಬಂತ? ನಿಮ್ಮೂರ ಕರೆಂಟ್ ಏನಾಗಿತ್ತು? ಏನ್ ತೊಂದರೆ ಆಗಿತ್ತು? ಅಯ್ಯೋ ಅಕ್ಕರ, ನಿಮಗೆ ಗೊತ್ತಿಲ್ರಿ, ಒಂದು ವಾರದ ಹೊತ್ತಾಗಿತ್ತು ಊರಾಗ ಒಂದೀಟು ಕರೆಂಟ್ ಇದ್ದಿದ್ದಿಲ್ಲ. ಎಲ್ಲ ಬೀಸ್ಬೇಕಂದ್ರ ರುಬ್ಬಕಂದ್ರ ಮಿಕ್ಸಿ ಯೂಸ್ ಮಾಡ್ತಿದ್ವಲ್ಲ, ಈಗ ಎಲ್ಲದಕ್ಕೂ ನಾವು ಕೈಲೇ ಒಳಕಲ್ಲಾಗ ಅಲ್ಲ, ಈಗ ದ್ವಾಸೆ ಇಡ್ಲಿ ಮಾಡ್ಕೊಂಡು ತಿನ್ನ ವ್ಯವಧಾನರ ಯಾರಿಗಿತ್ತು, ಸಮಾಧಾನರ ಯಾರಿಗಿತ್ರಿ? ಇಡೀ ಊರಿಗೆ ಊರೇ ಬೆಂಕಿ ಹತ್ತಿ ಉರಿತಲ್ರಿ. ಇವತ್ತ ಇಷ್ಟು ಮನೆಯಾಗ ಬೆಳಕು. ನೀವು ಖರೆ ಹೇಳಿದ್ರೆ ನಂಬ್ತೀರಿ ಅಕ್ಕರ, ಸುಳ್ಳು ಹೇಳಿದ್ರೆ ನಂಬ್ತೀರಿ? ಹಿಂಗ ಮನೆಯೊಳಗ ಬೆಳಕು, ಏನೋ ಒಂಥರ ಸಮಾಧಾನ, ಅದು ಹೇಳಾರೆ ನಾನು. ಅಂತೂ ಇಂತೂ ಊರು ಒಂದಿಟ್ಟು ಬೆಳಕಾತಲ್ಲ ನೀವು ಬಂದಾಗಿದ್ದ. ನಿಮ್ಮ ಅಭಿಮಾನ ರೀ. ಊರಾಗಿನ್ನೇನು ತೊಂದರೆ ಇರಂಗಿಲ್ಲ. ನೀವು ಹೇಳಿದ್ರಲ್ಲ ನಾರಾಯಣ ಸ್ವಾಮಿ ಅಂತ ಹೇಳಿ, ಅಂದ್ರೆ ನಮ್ಮ ಯಜಮಾನ್ರು ಇಡೀ ಊರೆಲ್ಲ ಅಡ್ಡಾಡ್ಕೊಂಡು ಬಂದ್ರು. ಯಾರ್ಯಾರಿಗೆ ಏನೇನು ತೊಂದರೆ ಇತ್ತು, ಯಾರ್ಯಾರಿಗೆ ಗಾಯ ಆಗಿದ್ವು, ಯಾರ್ಯಾರಿಗೆ ಹೊಟ್ಟೆ ಉರಿ, ಮೈ ತುಂಬ ಗುಳ್ಳಿ, ಏನೇನಾಗಿ ಮಕ್ಕಳೆಲ್ಲ ಕಾಣೆ ಆಗಿದ್ರಲ್ಲ, ಅದಕ್ಕೆಲ್ಲದಕ್ಕೂ ಒಂದು ದಾರಿ ಮಾಡಬೇಕು ಅಂತಾನೆ ನಮ್ಮ ಮನೆಯವ್ರು ಹೋಗಿದ್ರು. ಕಾಣೆ ಆಗಿರೋ ಮಕ್ಕಳು ಸದ್ಯಕ್ಕೆ ಸಿಗಲ್ಲ, ಅಂದ್ರ ಇನ್ನೊಂದು 2-3 ದಿನ ಅವರು ಸಿಗ್ತಾರೆ. ದೇವ್ರನ್ನ ನಂಬಿರೋರ್ನ ಆ ದೇವ್ರ ಯಾವತ್ತೂ ಕೈ ಬಿಡಲ್ಲ, ಅಷ್ಟು ಮಾತ್ರ ನಿಜ. ಇನ್ನೊಂದು ವಿಷಯ, ಎಲ್ಲದಕ್ಕೂ ನಮ್ಮ ಮನೆಯವ್ರಿಗೆ ಆಯುರ್ವೇದಿಕ್ ಔಷಧಿ ಕೊಡಕ್ಕೆ ಬರುತ್ತೆ. ಅದ ಔಷಧಿನ ಊರಿ ಜನ ಕೊಡಕತ್ತಿದ್ರು. ಅದಕ್ಕೆ ನಾವಿಬ್ರು ಈಗ ಮನೆಗೆ ಬಂದ್ವಿ. ನೋಡಿದ್ರ ನೀವು ಮಲಗಿಬಿಟ್ಟಿದ್ರಿ. ಅದನ್ನ ಕೇಳಿದೆ, ನನ್ನ ಮೊಮ್ಮಗಳೆಲ್ಲವಾ ಅಂತೇಳಿ ಶಾರದನ್ನ ಹಿಂಗಂದ್ಲು. ಅದಕ್ಕೆ ಇಲ್ಲಿಗೆ ಬಂದೆ. ಬರ್ರಿ, ಆಕೆ ಮಲಗ್ಲಿ ಪಾಪ, ನೀವು ಒಂದಿಟ್ಟು ವಿಶ್ರಾಂತಿ ತಗೊಂತ್ರಂತ. ಇಲ್ರಿ ಅಕ್ಕರ, ನೀವು ಬೇಸರ ಮಾಡ್ಕೋಬೇಡ್ರಿ. ಪಾಪ ಹುಡಿ ಕಣ್ತುಂಬ ನಿದ್ದೆ ಮಾಡಿನ ಎಷ್ಟು ದಿನ ಆಗೈತೆ ಏನ. ನಾವು ಅಷ್ಟ ಬರೀ ಪುಳ್ ಪುಕ್ಕಿನ ಮ್ಯಾಗ ಮಕ್ಕೊಂಡಿವಿ. ಒಂದು ಒಂದು ಏನಂತೀವಿ, ಒಂದು ಸೂಜಿ ಬಿದ್ರು ಆ ಸಪ್ಪಳಕ್ಕೆ ನಮಗ್ ಭಯ ಆಗತ್ತ, ಹಂಗಾಗ್ಬಿಟ್ಟೈತ್ ನಮ್ಮ ಜೀವನ. <laughs> ನೀವೇ ಹೇಳಿದ್ರಲ್ಲ ಲಕ್ಷ್ಮೀ ಸಮೇತ ನಾರಾಯಣ ಸ್ವಾಮಿ ಬಂದಾನ ಮನೆಗೆ ಅಂತ ಹೇಳಿ, ಮತ್ತೆ ಆ ನಾರಾಯಣ ಸ್ವಾಮಿನ ಲಕ್ಷ್ಮೀ ತಾಯಿನ ಧೈರ್ಯವಾಗಿ ನಂಬ್ರಿ, ಏನಾಗಲ್ಲ. ಧೈರ್ಯವಾಗಿ ಬರ್ರಿ, ಮಲಗ್ಲಿ, ಆರಾಮಾಗಿ ಮಲಗ್ಲಿ. ಶ್ವೇತಾ, ನೀವು ನಿಮ್ದೇಗೆ ಮಲ್ಕೊಳ್ಳಿ. ಅನ್ನಂಗ ಊಟ ಮಾಡಿರಾ? ನಿಮ್ಮ ದಾರಿನ ಕಾಯಕತ್ತಿದ್ವಿ.
ಏನು ಅಂದ್ರಲ್ಲ, ಎಲ್ಲ ಊರು ತುಂಬ ಅಡ್ಡಾಡಿ ಊರಾಗಿರೋರು ಎಲ್ರಿಗೂ ಔಷಧಿ ಕೊಟ್ಟು ಬಂದಾರ ಅಣ್ಣಾರು. ಮಕ್ಕಳನ್ನ ಹೆಂಗೆ ಹುಡುಕ್ತಾರ ಗೊತ್ತಾಗ್ತಿಲ್ಲ ನನಗೆ. ನೀವು ಆ ದೇವ್ರನ್ನ ಕಣ್ಣು ಮುಚ್ಕೊಂಡು ನಂಬ್ರಿ. ಕೆಟ್ಟದ್ದನ್ನೆಲ್ಲ ನಂಬ್ತೀರಪ್ಪ, ಒಳ್ಳೇದನ್ನ ಯಾಕೆ ನಂಬಕ್ಕೆ ಎಲ್ಲರೂ ಹಿಂದೆ ನೋಡ್ತೀರಿ? ಧೈರ್ಯವಾಗಿ ಆ ದೇವ್ರನ್ನ ನಂಬ್ರಿ, ಎಲ್ಲಾನು ಸರಿ ಮಾಡೇ ಮಾಡ್ತಾರೆ ನಿಮ್ಮ ನಾರಾಯಣ ಸ್ವಾಮಿ. ಏನೋಪ್ಪ, ನೀವು ನಿಜ ಹೇಳಿದ್ರೆ ನಂಬ್ತೀರಿ, ಸುಳ್ಳು ಹೇಳಿದ್ರೆ ನಂಬ್ತೀರಿ. ನೀವು ಬಂದಾಗಿದ್ದ ಮನೆಯಾಗ ಏನೋ ಒಂಥರ ಎಲ್ಲಾನು ಚಲೋ ಆಗುತ್ತ, ಎಲ್ಲ ಚಲೋ ಐತಿ ಅಂತ ಅನ್ಸಕತ್ತೈತಿ ಖರೇನ? ಹಂಗ ಅನ್ಕೋರಿ, ಧೈರ್ಯವಾಗಿ ನಗ್ನಗ್ತಾ ಇರಿ. ಬರ್ರಿ, ಎಲ್ರು ಊಟ ಮಾಡೋಣ. ಹಾ, ಶ್ವೇತಾ ಊಟ ಮಾಡ್ಯಾಳ? ಹಾ, ಆಕಿ ಊಟ ಮಾಡಿಲ್ರಿ. ಆಕಿನೂ ಆಕಿ ಊಟ ಬೇಡ ಅಂತ ನಿದ್ದೆ ನಿದ್ದೆ ಅನ್ನಕತ್ತಿದ್ಲು. ಖಾಲಿ ಹೊಟ್ಟೆಲೆ ಮಕ್ಕಳು ಮಲ್ಕೋಬಾರ್ದು. ಎಬ್ಬಿಸ್ರಿ, ಎರಡು ತುತ್ತು ನಾನ ತಿನ್ನಿಸ್ತೀನಿ, ನೆಮ್ಮದಿಯಾಗಿ ನಿದ್ದೆ ಮಾಡಲಿ. ಏನಂತೀರಿ? <laughs> ನಿಮ್ಮ ಮಗಳು, ನಿಮ್ಗೇನಿಷ್ಟ ಅದನ್ನ ಮಾಡ್ರಿ. ನಾನು ಬ್ಯಾಡ ಅನ್ನಕ ನಾನರ ಎಷ್ಟರ ಕೇಳ್ರಿ, ಹೌದಿಲ್ರಿ? ಸರಿ, ಆಕಿ ಇನ್ನೂ ಸ್ವಲ್ಪ ಹೊತ್ತು ಮಲಗ್ಲಿ, ನೀವು ಬರ್ರಿ, ಊಟ ಮಾಡಿ ಬರುವಂತ್ರಂತ. ಆಮೇಲೆ ಎಲ್ರದ್ದು ಊಟ ಆದಮೇಲೆ ನಾನು ಆಕಿ ಊಟ ಮಾಡಿಸಿ ನಾನೇ ಮಲಗಿಸ್ತೀನಂತ. ಆರಾಮಾಗಿ ಮಲ್ಕೊಳ್ಳಿ, ಬರ್ರಿ. ಬ್ಯಾಡ್ರಿ, ನಿಮಗೆ ಗೊತ್ತಿಲ್ಲ, ಆಕಿನೊಬ್ಬಕಿನ ಬಿಟ್ರಲ್ಲಿ ಏನೇನಾಗುತ್ತಂತ ನಿಮಗೆ ಗೊತ್ತಿಲ್ಲ. ಆ ದೇವ್ರದ್ದು ಆಧಾರನ ಹೊತ್ತೊತ್ತಿಗೆ ಹಸ್ತೀವಿ ನಾವು, ಹೊಟ್ಟೆ ಒಳಗ ಪ್ರಸಾದ ತಿಂತೀವಿ ಅನ್ನೋದಕ್ಕೆ ನಾವು ಬದುಕೀವಿ ಮನ್ಯಾಗ. ಇಲ್ಲ ಅಂದ್ರೆ ಏನೇನಾಯ್ತಂತ ನಿಮಗೆ ಗೊತ್ತಿಲ್ಲ. ನನಗೆಲ್ಲ ಗೊತ್ತೈತಿ, ನೀವು ಹೆದರ್ಬೇಡ್ರಿ. ನಾ ಹೇಳೋದನ್ನ ಕರೆಕ್ಟಾಗಿ ಕೇಳಿಸ್ಕೊಳ್ರಿ. ಬರ್ರಿ, ನಾ ಹೇಳ್ದಂಗೆ ಕೇಳ್ರಿ. ಅಕ್ಕಿನಕ್ಕಿ ಪಾಡಿ ಮಲ್ಕೊಳಕ್ ಬಿಡ್ರಿ. ನಂಬ್ತೀರಲ್ಲ ದೇವ್ರನ್ನ? ಹ್ಞೂ, ನಂಬ್ತೀನಿ, ನಿಮ್ಮ ಮಾತನ್ನು ನಂಬ್ತೀನಿ. ಆಯ್ತು, ಮಲಗ್ಲಿ, ನನ್ನ ಮೊಮ್ಮಗಳು ಮಲಗ್ಲಿ. ನೀವು ಊಟ ಮಾಡಿಸಿ ಮಲಗಿಸ್ತೀನಿ ಅಂದಿರಲ್ಲ, ಅಷ್ಟು ಸಾಕು. ಬರ್ತೀನಿ, ನಡೀರಿ. ನೀವು ನಡೀರಿ, ನಾ ಬಂದೆ. ನೀವು ಕೈಕಾಲು ಮುಖ ತಕ್ಕೊಳ್ರಿ, ಎಲ್ಲರೂ ಕೂತ್ಕೊಂಡು ಊಟ ಮಾಡೋಣ, ನಡೀರಿ. ಹ್ಞೂ, ಲಘು ಬರ್ರಿ, ಕಾಯಕತ್ತಿರ್ತೀವಿ ನಾವು. ಶ್ವೇತಾ, ಮೊದಲೇ ಸಲ ನೀನು ಇಷ್ಟು ಆರಾಮಾಗಿ ನಿದ್ದೆ ಮಾಡಕತ್ತಿರೋದು ನಾನು ನೋಡಿದ್ದೆ. ನೀ ಸಣ್ಣ ಹುಡುಗಿದ್ದಾಗಿದ್ದನು ನೀ ಹೆಂಗಿದ್ದಿ ಏನು ನಂಗೇನು ಗೊತ್ತಿಲ್ಲ. ನೀನು ಹಿಂಗೆ ಆರಾಮ್ ಮಲಗಿರೋದು ನೋಡಿ ನಂಗೆ ತೃಪ್ತಿಯಾಗಿ ಹೊಟ್ಟೆ ತುಂಬ್ದಂಗೆ ಆತವ ಮೊಮ್ಮಗಳ. ಮಲ್ಕೋ ಮಲ್ಕೋ, ನಾ ಊಟ ಮಾಡಿ ಬರ್ತೀನಿ, ಆರಾಮಾಗಿ ನಿದ್ದೆ ಮಾಡ್ತೀರ.
ಈ ಮನೆಯಾಗ ನೆಮ್ಮದಿ ಆಗಿರಕ್ ನಾ ಯಾರನ್ನೂ ಬಿಡಲ್ಲ. ನೆಮ್ಮದಿಗೆ ಮಲ್ಕೋತೀಯ? ನಾನು ಏನಂತ ನಿನಗೆ ತೋರಿಸ್ತೀನಿ, ತೋರ್ಸೇ ತೋರಿಸ್ತೀನಿ.
ಮಮ್ಮಿ, ಊಟ.
ನಾನು ಇದ್ದ ಹೊತ್ತಿಗೆ ಕಾಯಕತ್ತಿದ್ದೆ. ಈಕಿ ಮಕ್ಕೊಂಡು ಹೊಳ್ಳಾಡ್ಲಿ, ಈಕಿ ಹಣಿ ಮ್ಯಾಗಲ್ ಕುಂಕುಮ ಅಳಕ್ಲಿ, ಆರಾಮಾಗಿ ಈಕಿ ಮೈ ಸೇರ್ಕೊಂಡು ಒಬ್ರೊಬ್ರಿಗೂ ನರಕ ಅಂದ್ರೆ ಏನು, ನೋವು ಅಂದ್ರೆ ಏನು ಅಂತ ತೋರಿಸ್ಬೇಕು ಅನ್ಕೊಂಡೆ. ಹಣಿ ಮ್ಯಾಗಲ್ ಕುಂಕುಮ ಇಲ್ಲ. ಇದ ಒಳ್ಳೆ ಹೊತ್ತು ಮೈಯಾಗ ಸೇರ್ಕೊಳಕ್, ಇದ ಒಳ್ಳೆ ಹೊತ್ತು. ಏನಿದು? ನನಗ್ ಯಾಕೆ ಈಕಿ ಮೈಯಾಗ ಹೋಗಕ್ ಆಗ್ತಿಲ್ಲ? ಕೊಳ್ಳಾಗೇನ್ರ ತಾಯ್ತೈತೇನು? ಇಲ್ಲ, ಹಣಿ ಮ್ಯಾಗ ಕುಂಕುಮಿಲ್ಲ, ಕೊಳ್ಳಾಗ ತಾಯ್ತಿಲ್ಲ. ನನಗ್ ಯಾಕೆ ಈಕಿನ ಮುಟ್ಟಕ್ ಆಗ್ತಿಲ್ಲ? ಯಾಕೆ ಆಗ್ತಿಲ್ಲ? ಅಮ್ಮ, ಏನಿದು ವಿಚಿತ್ರ? ಈ ಮನ್ಯಾಗ ಇಷ್ಟು ಶಾಂತಿ ಎಲ್ಲಿಂದ ಬಂತು? ಈ ಮನೆ ಯಾಕೆ ಇಷ್ಟು ತಣ್ಣಗೈತಿ? ಏನಿದು? ಯಾರದಾರ ಈ ಮನ್ಯಾಗ? ಯಾಕ ನನ್ ಶಕ್ತಿ ಏನು ನನಗ ಆಗ್ತಿಲ್ಲ? ಆ ಮುದುಕಿ ಏನಾರ ಬಂದ್ ನನ್ನ ವಾಪಸ್ ಇರ್ಬೇಕು, ಇವ್ರ ಅಜ್ಜ ವಾಪಸ್ ಬಂದಿರ್ಬೇಕು. ಈಕಿಲ್ಲ ಅಂದ್ರೆ ಏನಾತು? ಇವ್ರವ್ವ, ಇವ್ರಪ್ಪ, ಆ ಮುದುಕಿ.
ಅತ್ತೀರ ರೀ, ಬರ್ರಿ, ಊಟ ಮಾಡಿ ಕುತ್ಕೊಂತ್ರಿ ಅಂತ. ಅವ್ವ, ಅಪ್ಪ, ಅವ್ವ, ಬಾಳ್ ಹೊತ್ತತ್, ಬರ್ರಿ. ಅರೆ, ಇದೇನಿದು? ಕರೆಂಟ್ ಬಂತ? ಹೌದಲ್ಲ, ಮನೆ ತುಂಬಾ ಬೆಳಕು, ಹೊರಗನು ಬೆಳಕು. ಇದೇನಿದು ಆಶ್ಚರ್ಯ! ಯಪ್ಪ, ನಿಜವಾಗ್ಲು ಒಂದ್ ವಾರದ ಮೇಲೆ ಆಗಿತ್ತು. ಕತ್ತಲ್ದಾಗ ಬದುಕಿ ಬದುಕಿ ನನಗಂಕರು ಬೆಳಕನ್ನ ನೋಡ್ತೀನಿ ಇಲ್ಲ ಅನ್ನಂಗಾಗಿತ್ತು. ಕರೆನ ಖುಷಿ ಆತಪ್ಪ.
ಮಗಳಿಲ್ಲ ಅಂದ್ರೆ ಏನಾತ? ತಾಯಿ ಹಣಿ ಮ್ಯಾಗನು ಕುಂಕುಮಿಲ್ಲ. ಈಕಿನ್ ಇವತ್ತು ಬಿಡಲ್ಲ, ಈಕಿನ್ ಇವತ್ತು ಯಾವ್ದ ಕಾರಣಕ್ಕೂ ಬಿಡಲ್ಲ.
ಆಕೆಲ್ಲ ಶಾರದಾ, ನಾನು ಶಾರದಾ. ತಿರುಗಿ ನೋಡು.
ಏನಿದು? ನೀನ್ ಶಾರದನ? ನಿನಗ್ ನಾನ್ ಕಾಣಿಸ್ತೀನ?
ಯಾರ ನನ್ ಕರ್ದಂಗ ಆತಲ್ಲ. ಇವ್ರು ಊಟಕ್ಕೆ ಬರಕ್ಕೆ ಎಷ್ಟು ಮಾಡ್ತಾರ ನೋಡು. ಅತ್ತಿಯಾರು ಬರವಲ್ರ, ಇವರು ಬರವಲ್ರ. ಅಪ್ಪ ಅಪ್ಪ ಬಂದಂಗ ಆತ್ ಬಳಗ. ಎಲ್ಲಿ ಹೋದ್ರ ಏನ? ಅಬ್ಬಾ, ಅಪ್ಪ, ಪ್ಲೇಟ್ ಹಚ್ಚಿಡವ, ನಾವು ಬರ್ತೀವಿ. ಪ್ಲೇಟ್ ಹಚ್ಚ, ಬಂದ್ವಿ. 2 ನಿಮಿಷ ಶಾರದಾ. ನಿಮ್ಮ ಅತ್ತೆಯರು ನಿಮ್ಮ ಮನೆಯವರು ಇಲ್ಲೇ ಅದಾರ, ಅವ್ರಿಗೂ ಹಚ್ಚಿಡ್ಬೇಕಂತ ಹೇಳಕತ್ತಾರ. ಹಚ್ಚಿಡು ಮಗಳ, ಬರ್ತೀವಿ. ಹಾ, ಆಯ್ತವ, ಹಂಗ ಮಾಡ್ತೀನಿ. ಆಯ್ತವ, ಹಂಗ ಮಾಡ್ತೀನಿ. ಆಕೆಲ್ಲ ಶಾರದಾ, ನಾನ್ ಶಾರದಾ.
ನನಗ್ ಗೊತ್ತಾಗಲ್ಲ ಅಂತ ಮಾಡಿಯೇನ? ನಿಜವಾದ ಶಾರದಾಗ ನಾನು ಕಾಣಿಸೋದಿಲ್ಲ. ನೀನ್ ಯಾರ ಮಾಯಾವಿ ನನ್ ಹಂಗನ? ಯಾರ್ ನೀನು?
ನಾನು ಈ ಜಗತ್ತನ್ನೇ ಸೃಷ್ಟಿ ಮಾಡಿರೋ ದೇವ್ರು. ನೀನು, ನೀನು.
<laughs> ಜಗತ್ತನ್ನ ಸೃಷ್ಟಿ ಮಾಡಿದ ದೇವ್ರಿಗೆನೆ ಚಾಲೆಂಜ್ ಹಾಕಿ ರಾಕ್ಷಸರ ಪ್ರಪಂಚನ ಮೆರೆಸ್ಬೇಕು ಅಂತ ನಾ ಈ ಭೂಮಿಲಿ ಬಂದಿರಕ್ ನಾನು ಒಂದು ಶಕ್ತಿಯಿಂದ ಆಗಿರಕ್ಕೆಲ್ಲ, ನನ್ನ ಗಂಡ, ನನ್ನ ಮಗ, ನಾನು ಮೂರು ಮಂದಿ ಸೇರಿ ಆಗಿರಕ್ಕೆ ನಾನು. ನನ್ನನ್ನು ತಡಿಯಕ ಆ ಹರಿಬ್ರಹ್ಮ ಬಂದ್ರನ ಸಾಧ್ಯಲ್ಲ. ಅಂತದ್ರಾಗ ನೀನು ಯಕಚಿತ್ ಒಂದು ಮಾಯಾವಿ ನೀನು. ನೀ ನನ್ನನ್ನು ಏನ್ ಮಾಡಕ್ ಸಾಧ್ಯ?
ನಾನು ನಾನು ನಾನೆನ್ನದಿರು, ನಾನು ನಾನು ನಾನೆನ್ನದಿರು, ನಾನು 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 ಅಂತ ಅಹಂಕಾರದಿಂದ ಮೆರೆದಿರೋ ಎಲ್ಲ ರಾಕ್ಷಸರನ್ನು ತಲಿ ಕೆಳಗ ಹಾಕಿ ಈ ಭೂಮಿಯೊಳಗ ಪಾತಾಳಕ್ಕೆ ತಳ್ಳಿರಂತ ಆದಿಶಕ್ತಿ ನಾನು. ನನ್ನ ವಿರುದ್ಧ ನಿಂದೇನು ನಡೆಯಂಗಿಲ್ಲ, ಏನು ನಡೆಯಂಗಿಲ್ಲ.